Hello everyone, welcome back to my cooking vlog. ಇದು ಶನಿವಾರ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡೋಣ ಅಂತ ಶುಕ್ರವಾರನೇ ಮಧ್ಯಾಹ್ನ ಒಂದು 2 ಗಂಟೆ ಹಾಗೆ ಇಲ್ಲಿ ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಗೆ ಮೆಂತ್ಯ. ಅಕ್ಕಿ 2 ಕಪ್ ತೊಗೊಂಡಿದ್ದೀನಿ ದೋಸೆ ಅಕ್ಕಿ. ಮೆಂತ್ಯನೂ ಅಷ್ಟೇ 2 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಬೇಕು. ನಾನು ಮಾಡ್ತಾ ಇರೋದು ಇಲ್ಲಿ ಮೆಂತ್ಯ ದೋಸೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬೇಸಿಗೆ ಕಾಲದಲ್ಲಿ ಮೈಯೆಲ್ಲ ಹೀಟಾಗಿರುತ್ತೆ ನೋಡಿ, ಅಂಥವ್ರಿಗೆಲ್ಲ ತುಂಬಾ ಒಳ್ಳೆಯದು ಇದು ಮೆಂತ್ಯ ದೋಸೆ. ಅಕ್ಕಿನ ಒಂದು 2-3 ಸಲ ವಾಶ್ ಮಾಡಿಬಿಟ್ಟು ಅದಕ್ಕೆ ಮುಳುಗೋಷ್ಟು ನೀರನ್ನು ಹಾಕಿ ಒಂದು 3ರಿಂದ 4 ಅವರ್ ನೆನೆಸ್ಕೊಂಡ್ರೆ ಸಾಕು. ಮಧ್ಯಾಹ್ನ ಒಂದು 2 ಗಂಟೆ ಹಾಗೆ ನೆನೆಸಿದ್ದು ನಾನು. ಸಂಜೆ 6:30 6:45 ಹಾಗೆ ನಾನು ಅಕ್ಕಿನ ರುಬ್ಬಲಿಕ್ಕೆ ಬರ್ತಾಯಿದ್ದೀನಿ. ಎಕ್ಸ್ಟ್ರಾ ನೀರನ್ನೆಲ್ಲ ಬಸಿದ್ಬಿಟ್ಟು ಮಿಕ್ಸಿ ಜಾರಿಗೆ ನಾನು ಏನು ಅಕ್ಕಿ ಹಾಗೆ ಮೆಂತ್ಯ ನೆನೆಸಿಟ್ಕೊಂಡಿದ್ನಲ್ಲ ಅದರಲ್ಲಿ ಅರ್ಧ ಭಾಗ ಆಗೋಷ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಅವಲಕ್ಕಿ ಅಥವಾ ಅನ್ನ ಯಾವುದಾದ್ರೂ ಸೇರಿಸ್ಬೋದು. ನಾನು 1 ಕಪ್ ಆಗೋಷ್ಟು ಅನ್ನ ಸೇರಿಸ್ತಾ ಇದ್ದೀನಿ. ನೀವು ಅನ್ನ ರುಬ್ಬಲ್ಲ ಅವಲಕ್ಕಿ ಹಾಕೋತೀನಿ ಅನ್ನೋದಾದರೆ ಅಕ್ಕಿ ಜೊತೆಗೇ ಅರ್ಧ ಕಪ್ ಆಗೋಷ್ಟು ಅವಲಕ್ಕಿನ ಸಹ ಅಕ್ಕಿ ಜೊತೆಗೆ ವಾಶ್ ಮಾಡಿ ನೆನೆಸ್ಬಿಡಿ ಒಟ್ಟಿಗೆ, ಅವಾಗ ಚೆನ್ನಾಗಾಗುತ್ತೆ. ಇಲ್ಲಿ ಅದು ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಕೋತಾ ಇದ್ದೀನಿ. ಅವಶ್ಯಕತೆ ಇದ್ದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಒಟ್ಟಿನಲ್ಲಿ ದೋಸೆ ಹದದಲ್ಲಿ, ದೋಸೆ ಹಿಟ್ಟು ನಾವು ನಾರ್ಮಲಾಗಿ ಯಾವ ರೀತಿ ಇರುತ್ತೆ ನೋಡಿ ಹದ, ಅದೇ ಹದದಲ್ಲಿರಲಿ. ಮೊದಲನೇ ಸಲ ರುಬ್ಬಿದ್ದು ಸ್ವಲ್ಪ ಗಟ್ಟಿ ಆಯಿತು ನನಗೆ. ಇನ್ನು ಮಿಕ್ಕಿದ್ದ ಅರ್ಧ ಅಕ್ಕಿ ಹಾಗೆ ಮೆಂತ್ಯ ಇತ್ತಲ್ಲ, ಅದನ್ನು ಸ್ವಲ್ಪ ನೀರಾಗಿ ತೆಳುವಾಗಿ ರುಬ್ಬಿಟ್ಕೊಂಡಿದ್ದೀನಿ ನಾನು. 2 ಬ್ಯಾಚ್ನಲ್ಲಿ ನಾನು ಅಕ್ಕಿ ಹಾಗೆ ಮೆಂತ್ಯನ ರುಬ್ಬಿಟ್ಕೊಂಡಿದ್ದೀನಿ. ಹಿಂದಿನ ದಿನ ರಾತ್ರಿಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕೈನಲ್ಲೇ ಕಲಸಿಡ್ತಾ ಇದ್ದೀನಿ. ಚೆನ್ನಾಗಿ ಹುಳಿ ಬರುತ್ತೆ. ಇದು ಮೇಲೆ ಉಬ್ಬಿ ಬರಲ್ಲ ಹಿಟ್ಟು, ಏಕೆಂದರೆ ಉದ್ದಿನ ಬೇಳೆ ಎಲ್ಲ ಏನೂ ಹಾಕಿರಲ್ಲ ಅಲ್ವಾ. ಈ ಹದದಲ್ಲಿ ಇರಬೇಕು. ಅಕ್ಕಿ, ಮೆಂತ್ಯ, ಅನ್ನ ಅಥವಾ ಅವಲಕ್ಕಿ ಅಷ್ಟೇ ಬೇಕಾಗಿರೋದು ಇದಕ್ಕೆ. ಇವಾಗ ರಾತ್ರಿ ಇಡೀ ನಾನು ಹುಳಿ ಬರಿಸ್ಲಿಕ್ಕೆ ಇಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಚೆನ್ನಾಗಿ ಹುಳಿ ಬಂದಿತ್ತು ಹಿಟ್ಟು. ನಾನು ಇವತ್ತು ನಮ್ಮದು anniversary ಆಗಿರೋದ್ರಿಂದ ಬೆಳಗ್ಗೆನೇ ನಾನು ಪೂಜೆ ಎಲ್ಲ ಮಾಡಿ ಆ ನಂತರನೇ ಅಡುಗೆ ಮನೆಗೆ ಬಂದಿದ್ದು. ಇಲ್ಲಿ ನೋಡಿ ಹಿಟ್ಟು ಸ್ವಲ್ಪ ಗಟ್ಟಿಯಾಗಿತ್ತು. ಹುಳಿ ಬಂದ ನಂತರ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ನಾನು ಹದ ಕರೆಕ್ಟ್ ಮಾಡಿಟ್ಕೋತಾ ಇದ್ದೀನಿ. ತೆಳುವಾಗಿದ್ರೂ ಇನ್ನೂ ಚೆನ್ನಾಗಿರುತ್ತೆ. ಇದನ್ನೇನು ನಾವು ಸ್ಪ್ರೆಡ್ ಮಾಡಲ್ಲ, ಪ್ಯಾನಿಗೆ ಹಾಕಿಬಿಟ್ಟು ಹಾಗೆಯೇ ಒಂದು ಸೌಟ್ ಸೆಟ್ ದೋಸೆ ಥರ ಬಿಡೋದಲ್ವ, ಚೆನ್ನಾಗಿರುತ್ತೆ. ಹಿಟ್ಟು ಹದ ಕರೆಕ್ಟಾಗಿದೆ. ಹಾಗೆಯೇ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕಡಲೆ ಬೀಜದ ಚಟ್ನಿ ಮಾಡಿದ್ದೆ. ಕಡಲೆ ಬೀಜ ಹುರಿಬೇಕಾದ್ರೆ ಸ್ವಲ್ಪ ಜಾಸ್ತಿ ಸೀದೋದಂಗೆ ಆಗೋಯ್ತು. ಸೊ ಹಾಗಾಗಿ ಸ್ವಲ್ಪ ಕಲರ್ ಸಹ ಡಾರ್ಕ್ ಆಗಿಬಿಟ್ಟಿದೆ ಚಟ್ನಿದು. ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು ಇದಕ್ಕೆ.
ಮೆಂತ್ಯ ದೋಸೆಗೆ ಯಾವುದಾದ್ರೂ ಗೊಜ್ಜು, ಚಟ್ನಿ ಎಲ್ಲನೂ ಚೆನ್ನಾಗಿರುತ್ತೆ. ಕಡಲೆ ಬೀಜ ಚಟ್ನಿ ನಾನು ಆಲ್ರೆಡಿ ತೋರಿಸಿದ್ದೀನಿ. ಸೊ ಹಾಗಾಗಿ ಇವತ್ತಿನ ವೀಡಿಯೋದಲ್ಲಿ ಸ್ವಲ್ಪ ಲಾಂಗ್ ಆಗುತ್ತೆ ಅಂತ ನಾನು ತೋರಿಸಿಲ್ಲ. ಇವಾಗ ದೋಸೆ ಹಾಕಲಿಕ್ಕೆ ಪ್ಯಾನ್ನ ಸ್ವಲ್ಪ ಬಿಸಿಗಿಟ್ಟಿದ್ದೀನಿ. ಇದು ಕಬ್ಬಿಣದ ಕಾವಲಿ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಗ್ರೀಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಿಸಿಯಾದ ನಂತರ ಮಾತ್ರ ನಾನು ದೋಸೆ ಹಾಕಬೇಕು, ಇಲ್ಲಾಂದರೆ ಅದು ತೂತ ತೂತ ಬರಲ್ಲ ದೋಸೆ. ಮೊದಲನೇ ದೋಸೆ ನಾನು ಯಾವತ್ತೂ ಕಬ್ಬಿಣದ ಕಾವಲಿನಲ್ಲಿ ನಾವು ತಿನ್ನಲ್ಲ, ಸ್ವಲ್ಪ ಪುಟಾಣಿ ದೋಸೆ ಹಾಕ್ಬಿಟ್ಟು ತೆಗೆದಿಡ್ತೀನಿ. ನೆಕ್ಸ್ಟ್ ದೋಸೆ ಎಲ್ಲ ನೋಡಿ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ, ಅಂದರೆ ತೂತ ತೂತ ಥರ ಬರ್ತಾ ಇದೆ. ಮೆಂತ್ಯ ದೋಸೆಗೆ ಯಾವತ್ತೂ ಎಣ್ಣೆ ಬದಲು ಸ್ವಲ್ಪ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಇದನ್ನು ಎರಡೂ ಬದಿಯಲ್ಲಿ ಬೇಯಿಸಬೇಕು, ಆವಾಗಷ್ಟೇ ಚೆನ್ನಾಗಿರುತ್ತೆ. ಎಷ್ಟು ಸಾಫ್ಟಾಗಿ ಒಳ್ಳೆ ಬನ್ ಥರ ಬರ್ತಾಯಿತ್ತು ಗೊತ್ತಾ, ಯಾವುದೇ ಸೋಡಾ ಹಾಕಿಲ್ಲ, ಏನಿಲ್ಲ. ಚೆನ್ನಾಗಿ ಹುಳಿ ಬಂದಿದ್ರೆ ಹಿಟ್ಟು ಈ ರೀತಿ ಆಗುತ್ತೆ ನೋಡಿ. ಒಂದು ಸೌಟ್ ಹಾಕಬೇಕು ಅಷ್ಟೇ, ಸ್ಪ್ರೆಡ್ ಮಾಡೋಕ್ಕೆ ಹೋಗಬಾರ್ದು. ಒಂದು ಸೌಟ್ ಎಷ್ಟಾಗುತ್ತೆ ಅದೇ ಸ್ಪ್ರೆಡ್ ಆಗುತ್ತೆ ಬಿಸಿಗೆ. ತವ ಕಾದಿಲ್ಲ ಅಂದರೆ ಈ ರೀತಿ ತೂತ ತೂತ ಬೀಳಲ್ಲ ದೋಸೆ, ಇನ್ನೂ ಚೆನ್ನಾಗಿ ಬರಲ್ಲ, ಆವಾಗೊಂಥರ ಫ್ಲ್ಯಾಟ್ ಆದಂಗೆ ಆಗುತ್ತೆ. ತುಂಬಾ ಚೆನ್ನಾಗಿತ್ತು ದೋಸೆ. ಬರೀ ಮೆಂತ್ಯದಲ್ಲಿ ಮಾಡಿರೋದು, ಸ್ವಲ್ಪ ದೋಸೆ ಕಾವಲಿಗೆ ಕಚ್ಚುತ್ತೆ ಅನ್ನೋದಾದರೆ ನೀವು ಸ್ವಲ್ಪ ಅವಲಕ್ಕಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮೆಂತ್ಯ ಹಾಕಿರೋದ್ರಿಂದ ಕಲರು ಅಷ್ಟೇ ದೋಸೆದು ಸ್ವಲ್ಪ ಡಾರ್ಕ್ ಆಗೇ ಬರುತ್ತೆ. ತುಂಬಾ ಒಳ್ಳೆಯದು ದೋಸೆ, ಮೆಂತ್ಯ ದೋಸೆ ನನಗಂತೂ ತುಂಬ ಇಷ್ಟ. ಯಾವುದೇ ರೀತಿ ಕಹಿ ಇರೋದಿಲ್ಲ ದೋಸೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಟೆಕ್ಸ್ಚರ್ ಯಾವ ರೀತಿ ಬಂದಿದೆ ಅಂತ, ದೋಸೆ ಸೂಪರಾಗಿತ್ತು, ಖಂಡಿತ ಟ್ರೈ ಮಾಡಿ. ಬೆಳಗ್ಗೆ ತಿಂಡಿ ಎಲ್ಲ ಆಗಿ ಮನೆ ಕೆಲಸ ಎಲ್ಲ ಮುಗಿಸಿ, ಸಾಂಬಾರಿತ್ತು, ಸಾಂಬಾರೇನು ಮಾಡೋ ಹಾಗಿರಲಿಲ್ಲ. ಸ್ಪೆಷಲಾಗಿ ಏನಾದರೂ ಸ್ವಲ್ಪ ಮಾಡೋಣ, ನನಗೂ ಈಸಿಯಾಗೂ ಆಗಬೇಕು, ತುಂಬ ಕಟ್ ಮಾಡೋದು ಆ ರೀತಿ ಎಲ್ಲ ಏನು ಇರಬಾರ್ದು ಅಂತ ಅಂದ್ಬಿಟ್ಟು ನಾನಿಲ್ಲಿ ಬ್ರೆಡ್ ಎಲ್ಲ ಇತ್ತು ಮನೆಯಲ್ಲಿ. ಸೊ ಹಾಗಾಗಿ ಶಾಹಿ ಟುಕ್ಡ ಪ್ರಿಪೇರ್ ಮಾಡಿಬಿಡೋಣ, ಎಲ್ಲರಿಗೂ ಇಷ್ಟ ನಮ್ಮ ಮನೆಯಲ್ಲಿ, ಬೇಗನೂ ಆಗಿಬಿಡುತ್ತೆ ಅದು, ಏನು ಜಾಸ್ತಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಏನು ನಾವು ಏನು ಕಷ್ಟಪಟ್ಟು ಮಾಡಬೇಕು ಅನ್ನೋದೆಲ್ಲ ಇರಲ್ಲ, ಸಖತ್ ಟೇಸ್ಟಿಯಾಗಿರುತ್ತೆ. ಅರ್ಧ ಲೀಟ್ರ್ ಹಾಲನ್ನು ನಾನು ಕಾಯ್ಲಿಕ್ಕಿಟ್ಟಿದ್ದೀನಿ. ಹಾಗೆಯೇ ಈ ಕಡೆ ಒಂದು 5 ಪೀಸ್ ಆಗುವಷ್ಟು ಬ್ರೆಡ್ನ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಟ್ಕೋತಾ ಇದ್ದೀನಿ. ಇದನ್ನು ಫ್ರೈ ಮಾಡಬೇಕು. ನಾನು ಒಂದು ಬ್ರೆಡ್ಡಲ್ಲಿ 2 ಪೀಸಾಗಿ ಕಟ್ ಮಾಡ್ತಾಯಿದ್ದೀನಿ. ನೀವು ಇನ್ನೂ ಸಣ್ಣದಾಗಬೇಕು ಅಂದರೆ ಒಂದು ಬ್ರೆಡ್ಡಲ್ಲಿ 4 ಪೀಸ್ ಆದರೂ ಸಹ ಮಾಡ್ಕೋಬೋದು. ಆ ಕಡೆ ಹಾಲು ಏನು ಬಿಸಿಗಿಟ್ಟಿದ್ನಲ್ಲ ಅದು ಒಂದು ಕುದಿ ಬರ್ತಾಯಿತ್ತು. ಇವಾಗ ಲೋ ಫ್ಲೇಮ್ ಮಾಡಿ ಒಂದು 2 ಲೋಟ ಆಗುವಷ್ಟು ಹಾಲು ಕಡಿಮೆ ಆಗಬೇಕು, ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು. ಆ ಹಾಲನ್ನ ಕುದಿಯೋ ಅಷ್ಟರಲ್ಲಿ ಈ ಕಡೆ ಬ್ರೆಡ್ ಎಲ್ಲ ಏನು ನಾನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಡೀಪ್ ಫ್ರೈ ಹೇಗೆ ಮಾಡಬೇಕು ಅಂದರೆ ಹೈ ಫ್ಲೇಮ್ನಲ್ಲೇ ಮಾಡಬೇಕು. ಹಾಗೆಯೇ ಒಂದು ಸೈಡ್ 10 ಸೆಕೆಂಡು, ಇನ್ನೊಂದು ಸೈಡ್ 10 ಸೆಕೆಂಡು ಅಷ್ಟೇ. ತುಂಬ ಜಾಸ್ತಿ ಹೊತ್ತು ಎಣ್ಣೆ ಒಳಗೆ ಬ್ರೆಡ್ನ ಬಿಡ್ತು ಅಂದರೆ ತುಂಬ ಜಾಸ್ತಿ ಅದು ಎಣ್ಣೆ ಅಬ್ಸಾರ್ಬ್ ಮಾಡ್ಕೊಬಿಡುತ್ತೆ. ಸೊ ಹಾಗಾಗಿ ತುಂಬ ಕಾದ ನಂತರ ಒಂದೊಂದು ಸೈಡ್ನಲ್ಲಿ 10-10 ಸೆಕೆಂಡ್ ಆಗೋ ರೀತಿಯಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ.
ನಿಮ್ಗೆ ಈ ರೀತಿ ಡೀಪ್ ಫ್ರೈ ಇಷ್ಟ ಇಲ್ಲ ಅಂದರೆ ಓವನ್ನಲ್ಲೂ ಸಹ ನೀವು ಬ್ರೆಡ್ನ ಮೈಕ್ರೋವೇವ್ ಓವನ್ನಲ್ಲಿ ಟೋಸ್ಟ್ ಮಾಡಿನೂ ಸಹ ಹಾಕೋಬೋದು. ಬ್ರೆಡ್ನೆಲ್ಲ ಡೀಪ್ ಫ್ರೈ ಮಾಡಿದ್ದಾಯಿತು. ಇವಾಗ ಎಣ್ಣೆ ಎಲ್ಲ ತೆಗೆದಿಡ್ತಾ ಇದ್ದೀನಿ ಸೈಡಿಗೆ. ಇದಕ್ಕೊಂದು ಸ್ವಲ್ಪ ಹಾಲಿಗೆ ಡ್ರೈ ಫ್ರೂಟ್ಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬರೀ ಬಾದಾಮಿನ ಯೂಸ್ ಮಾಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಹಾಲು ಇನ್ನೂ ಕುದಿ ಬಂದಿಲ್ಲ, ಅಂದರೆ ಇನ್ನೂ ಸ್ವಲ್ಪ ಕಡಿಮೆ ಆಗಿಲ್ಲ, ಇನ್ನೂ ಒಂಚೂರು ಕುದಿಬೇಕು ಚೆನ್ನಾಗಿ. ಅಷ್ಟರಲ್ಲಿ ಈ ಬ್ರೆಡ್ ಸ್ಲೈಸಸ್ನ ಸ್ವಲ್ಪ ಸಕ್ಕರೆ ಪಾಕದಲ್ಲಿ ಅದ್ದಿ ತೆಗಿಬೇಕಲ್ವ, ಹಾಗಾಗಿ ಒಂದು 7 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿದ್ದೀನಿ. ಇದಕ್ಕೊಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ಹಾಕಿ ಜಸ್ಟ್ ಸಕ್ಕರೆ ಕರಗಿಸ್ಕೊಳ್ಳೋವರೆಗೂ ನಾವು ಕುದಿಸ್ಬೇಕು ಅಷ್ಟೇ. ತುಂಬ ಜಾಸ್ತಿ ಪಾಕ ಮಾತ್ರ ಬರಿಸ್ಲಿಕ್ಕೆ ಹೋಗಬಾರ್ದು, ಜಸ್ಟ್ ಸಕ್ಕರೆ ಕುದಿಬೇಕು ಅಷ್ಟೇ. ಆ್ಯಂಡ್ ಸಕ್ಕರೆನೂ ಅಷ್ಟೇ ತುಂಬ ಜಾಸ್ತಿ ಏನು ಬೇಕಾಗೋಲ್ಲ, ಒಂದು 6ರಿಂದ 7 ಸ್ಪೂನ್ ಆಗುವಷ್ಟು ಸಾಕು. ಬ್ರೆಡ್ನ ನಾವು ಹಿಂಗೆ ಅದ್ದಿ ತೆಗೆದಾಗ ಅದು ಸ್ವಲ್ಪ ಸ್ವೀಟ್ ಅಂತ ಅನ್ನಿಸ್ಬೇಕು ನಮಗೆ ಅಷ್ಟೇ. ಇವಾಗ ನೋಡಿ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ, ಇನ್ನೇನು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಇವಾಗ ಇದನ್ನು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಇದೊಂದು ಸ್ವಲ್ಪ ಬೆಚ್ಚಗಾಗಲಿ, ತುಂಬ ಬಿಸಿ ಸಕ್ಕರೆ ನೀರಿನಲ್ಲಿ ಬ್ರೆಡ್ನ ಅದ್ಬಿಟ್ರೆ ಅದು ತುಂಬ ಸಾಗಿ ಸಾಗಿ ಆಗಿಬಿಡುತ್ತೆ ಬ್ರೆಡ್. ಹಾಗಾಗಿ ಸ್ವಲ್ಪ ಆರಲಿ. ಅಷ್ಟರಲ್ಲಿ ಈ ಕಡೆ ಹಾಲು ಏನಿಟ್ಟಿದ್ನಲ್ಲ ಅದನ್ನು ಅಷ್ಟೇ ಒಂದು 2 ಲೋಟ ಆಗುವಷ್ಟು ಕಡಿಮೆ ಆಗಿತ್ತು ಹಾಲು. ಇವಾಗ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕಿ ಸಕ್ಕರೆ ಕರಗೋವರೆಗೆ ನಾನು ಬಿಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೇಸರಿ ದಳ ಇದ್ದರೆ ಹಾಕ್ಕೊಳ್ಳಿ. ನಾನು ಕಲರ್ಗೆ ಸ್ವಲ್ಪ ಒಂದು 1/4 ಚಮಚ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಲು ನಿಮಗೆ ಈ ರೀತಿ ಕುದಿಸಿ ಕುದಿಸಿ ಗಟ್ಟಿ ಮಾಡೋದು ಇಷ್ಟ ಇಲ್ಲ, ತುಂಬ ಗ್ಯಾಸ್ ವೇಸ್ಟ್ ಆಗುತ್ತೆ ಅನ್ನೋದಾದರೆ ಒಂದು ಸ್ವಲ್ಪ ಕಸ್ಟರ್ಡ್ ಪೌಡರ್ ಬರುತ್ತೆ ನೋಡಿ, ಆ ಕಸ್ಟರ್ಡ್ ಪೌಡರ್ನ ಒಂದು ಅಥವಾ 1.5 ಸ್ಪೂನ್ ಆಗುವಷ್ಟು ಮಾತ್ರನೇ ಸ್ವಲ್ಪ ನೀರಿನಲ್ಲೋ ಹಾಲಿನಲ್ಲೋ ಕಲಿಸ್ಬಿಟ್ಟು ಕುದಿಯೋ ಅಂಥ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿ, ಆವಾಗ ಬೇಗನೂ ಸಹ ಗಟ್ಟಿಯಾಗುತ್ತೆ. ಹಾಲು ಸಕ್ಕರೆ ಎಲ್ಲ ಕರಗಿದ ನಂತರ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿಡ್ತಾ ಇದ್ದೀನಿ. ತಣ್ಣಗಾಗ್ತಾ ಆಗ್ತಾ ಇನ್ನೂ ಗಟ್ಟಿಯಾಗುತ್ತೆ, ಅದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಟ್ಟು ಈ ಕಡೆ ಸ್ವಲ್ಪ ಬೆಚ್ಚಗಾಗಿತ್ತು ಅಲ್ವಾ ಸಕ್ಕರೆ ನೀರು ಏನು ಇಟ್ಕೊಂಡಿದ್ನಲ್ಲ ಅದು, ಅದರಲ್ಲಿ ಇವಾಗ ಈ ಕರ್ದಿಟ್ಕೊಂಡಿದ್ದಂಥ ಬ್ರೆಡ್ ಸ್ಲೈಸಸ್ನ ನಾನು ಯಾವ ರೀತಿ 10-10 ಸೆಕೆಂಡ್ಸ್ ಆಗೋಷ್ಟು ಒಂದೊಂದು ಸೈಡು ಫ್ರೈ ಮಾಡಿಕೊಂಡೆ ನೋಡಿ, ಅದೇ ರೀತಿ ಒಂದು ಸೈಡು 10 ಸೆಕೆಂಡು ಇನ್ನೊಂದು ಸೈಡು 10 ಸೆಕೆಂಡ್ ಅಷ್ಟೇ. ತುಂಬ ಜಾಸ್ತಿ ಹೊತ್ತು ಸಕ್ಕರೆ ನೀರಿನಲ್ಲಿ ಬಿಟ್ಟರೆ ಅದ್ರ ಸಕ್ಕರೆ ನೀರಿಂದ ಎತ್ತೋದಕ್ಕೇ ಆಗಲ್ಲ ಬ್ರೆಡ್, ಅಷ್ಟು ಸಾಫ್ಟ್ ಆಗಿಬಿಟ್ಟಿರುತ್ತೆ. ಸೊ ಇಷ್ಟೇ ಈ ಸ್ವೀಟ್ ರೆಡಿ ಆಗೋಯ್ತು. ಇವಾಗ ಅರೇಂಜ್ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಬ್ರೆಡ್ದು ಸ್ವೀಟ್ ಬ್ರೆಡ್ ಸಹ ರೆಡಿಯಾಗಿದೆ, ಈ ಕಡೆ ರಬ್ಡಿ ಸಹ ರೆಡಿಯಾಗಿದೆ. ನಾನಿಲ್ಲಿ ಬಿಸಿ ಬಿಸಿನೇ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಫ್ರಿಜ್ನಲ್ಲಿಟ್ಟು ಕೋಲ್ಡಾಗಿ ಸರ್ವ್ ಮಾಡಿದ್ರಂತೂ ಸಖತ್ತಾಗಿರುತ್ತೆ ಟೇಸ್ಟು. ಇದ್ರ ಮುಂದೆ ಯಾವ ಈಸಿ ರೆಸಿಪಿನೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಂತೂ ಅಷ್ಟು ಇಷ್ಟಪಡ್ತಾರೆ. ನಿಮ್ಗೆ ಅನ್ನಿಸ್ಬೋದು ತುಂಬ ಸ್ವೀಟ್ ಆಗಿಬಿಟ್ಟಿದೆಯೇನೋ, ಸಕ್ಕರೆ ಅಂದರೆ ಬ್ರೆಡ್ನಲ್ಲೂ ಶುಗರ್ ಇರುತ್ತೆ, ಹಾಲಿನಲ್ಲೂ ಶುಗರ್ ಇರುತ್ತೆ ಅಂತ.
ಏನಿಲ್ಲ, ಕರೆಕ್ಟಾಗಿರುತ್ತೆ ಇದು. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಬ್ರೆಡ್ ಸ್ಲೈಸಸ್ನ ಅರೇಂಜ್ ಮಾಡಿಕೊಂಡು ಮೇಲ್ಗಡೆ ಸ್ವಲ್ಪ ರಬ್ಡಿನ ಹಾಕಿ ಸರ್ವ್ ಮಾಡಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಬಿಸಿ ಬಿಸಿನಲ್ಲೇ ಇಷ್ಟು ಚೆನ್ನಾಗಿತ್ತು, ಇನ್ನು ತಣ್ಣಗಾದ್ಮೇಲೆ ಕೇಳಬೇಕಾ, ರಸ್ಮಲೈನ ಮೀರಿಸುತ್ತೆ, ಆ ರೀತಿ ಟೇಸ್ಟ್ ಇರುತ್ತೆ ಇದು. ಹಿತೈಷ್ ನಾನು ಊಟದ ಜೊತೆ ತಿಂತೀನಿ, ನನಗೆ ಇವಾಗಲೇ ಬೇಡ ಅಂತ ಅಂದ. ಅವ್ನಿಗೊಂದೇ ಒಂದು ತುತ್ತನ್ನು ನಾನು ಟೇಸ್ಟ್ ತೋರಿಸಿ ಇಲ್ಲಿ ಮೇಲ್ಗಡೆ ಪ್ರದೀಪ್ಗೆ ಸರ್ವ್ ಮಾಡಿದ್ದೀನಿ. ಹಿತೈಷ್ ಅಂತೂ ತುಂಬಾ ಇಷ್ಟಪಟ್ಟ. ಅವನಿಗೂ ಅಷ್ಟೇ ಮೈಲ್ಡಾಗಿದ್ದರೆ ಸ್ವೀಟು ಈ ರೀತಿ ಇಷ್ಟಪಡ್ತಾನೆ. ರಸ್ಮಲೈ ಹಾಗೆ ಜಾಮೂನು ಈ ರೀತಿ ಸ್ವೀಟ್ಸ್ ಎಲ್ಲ ತುಂಬ ಇಷ್ಟಪಡ್ತಾನೆ ಅವನು. ಪ್ರದೀಪ್ಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನನಗಂತೂ ನಾನು ಸ್ವೀಟ್ಸ್ ಮೊದಲೇ ಇಷ್ಟಪಡ್ತೀನಿ, ಅದು ತುಂಬ ಇಷ್ಟ ಆಯಿತು ಎಲ್ಲರಿಗೂ ಮನೆಯಲ್ಲಿ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.